ಕ್ವಶನ್ ಪೇಪರ್ ಅನಾಲಿಸಿಸ್ ಮಾಡ್ಕೊಳ್ಳೋದು ಹೆಂಗಂದ್ರೆ, ಸೊ ನೀವು ಹೇಳ್ತಿದ್ರಿ ಸರ್ ಪ್ರತಿ ಸಲ, ನೀವು ಇಲ್ಲಿ ಎಲ್ಲ ಸಬ್ಜೆಕ್ಟ್ ಒಳಗೆ PhD ಮಾಡೋ ಅವಶ್ಯಕತೆ ಏನಿಲ್ಲ, ಎಕ್ಸಾಮ್ ಕ್ಲಿಯರ್ ಆಗಕ್ಕೆ ಏನು ಓದಬೇಕು ಏನು ಓದಬಾರ್ದು ಅಂತೇಳಿ ಪ್ರತಿಯೊಂದನ್ನು ಹೇಳ್ತಿದ್ರಿ. ಸೊ ಇದನ್ನು ಫಾಲೋ ಮಾಡಿಕೊಂಡು ಡೈಲಿ ನಾವು ಬರಿತಿದ್ವಿ. ಸೊ ಬರ್ದಿದ್ದನ್ನು ಆಮೇಲೆ ರಿವಿಷನ್ ಮಾಡ್ತಿದ್ವಿ ರೀ ಸರ್. ರಿವಿಷನ್ ಮಾಡಿದ್ದನ್ನು ಒಂದು ಸ್ವಲ್ಪ ಟೈಮ್ ತೊಗೊಂಡು ನೆನಪಿಸ್ಕೊಳ್ತಿದ್ವಿ ರೀ. ಅಂದರೆ ಯಾವ ರೀತಿ ಅಂದ್ರೆ ಕ್ವಶನ್ ಪೇಪರ್ ಸಾಲ್ವ್ ಮಾಡ್ಕೋತಿದ್ವಿ. ಸೊ ಆ ಕ್ವಶನ್ ಪೇಪರ್ ಸಾಲ್ವ್ ಮಾಡಿಕೊಂಡು ಆಮೇಲೆ ಚೆಕ್ ಮಾಡ್ಕೋತಿದ್ದೀವಿ ರೀ. ಚೆಕ್ ಮಾಡ್ಕೊಂಡು ನಮ್ಮದು ಪರ್ಫಾರ್ಮೆನ್ಸ್ ಏನಿದೆ, ಯಾವ ಸಬ್ಜೆಕ್ಟಲ್ಲಿ ಸ್ಟ್ರಾಂಗ್ ಬರ್ತಿದೆ, ಯಾವ ಸಬ್ಜೆಕ್ಟಲ್ಲಿ ವೀಕ್ ಬರ್ತಿದೆ, ಯಾವ್ಯಾವ ಟಾಪಿಕ್ಸು ನಮಗೆ ಪ್ರಾಬ್ಲಮ್ ಆಗ್ತಿದೆ. ಸೊ ಅಂದರೆ ಕಂಪ್ಲೀಟಾಗಿ ಮತ್ತೆ ನೋಟ್ಸ್ ಇಟ್ಕೊಂಡು, ಓಕೆ ಈ ಟಾಪಿಕಲ್ಲಿ ಪ್ರಾಬ್ಲಮ್ ಆಗ್ತಿದೆ, ಇದನ್ನು ಒಂದು ಸಲ ಓದ್ಬಿಡೋದು. ಈ ಥರ ನಾವು ಸರ್ ಕಂಟಿನ್ಯೂಸ್ ಆಗಿ ಮಾಡಿದ್ದು. ಇವಾಗ ಈ ರೀತಿ ಮಾಡಿದರೆ ನಮಗೆ ಗೊತ್ತಾಗುತ್ತೆ ನಾವು ಯಾವ ಏರಿಯಾದಲ್ಲಿ ಸ್ಟ್ರಾಂಗ್ ಇದ್ದೀವಿ, ಯಾವ ಏರಿಯಾದಲ್ಲಿ ವೀಕ್ ಇದ್ದೀವಿ. ಸೊ ಯಾವ ಸಬ್ಜೆಕ್ಟಲ್ಲಿ ನಮಗೆ ಗ್ರಿಪ್ ಸಿಗ್ತಾ ಇಲ್ಲ, ಯಾವ ಸಬ್ಜೆಕ್ಟಲ್ಲಿ ಎಂಥ ಕ್ವಶನ್ ಬಂದರೂ ನಾನು ಅಟೆಂಪ್ಟ್ ಮಾಡ್ತೀನಿ ಅನ್ನೋ ಒಂದು ಎಬಿಲಿಟಿ ಮತ್ತು ನಮ್ಮದೇ ಕಾನ್ಫಿಡೆನ್ಸ್ ಹೆಚ್ಚು ಮಾಡುತ್ತೆ ಸರ್ ಇದು.